Karnataka ದಲಿತ ಸಂಘಟನೆಗಳ ಒಕ್ಕೂಟದ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರಿಗೆ ಒಕ್ಕೂಟದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಪತ್ರಿಕಾಗೋಷ್ಠಿಯ ಉದ್ದೇಶ, Raichur ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರು, ಉಪನಿರ್ದೇಶಕರು ತಕ್ಷಣವೇ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ವಸತಿ ನಿಲಯಕ್ಕೆ 4 ತಿಂಗಳಿಂದ ಆಹಾರ ಸರಬರಾಜು ಮಾಡದೇ ಇರತಕ್ಕಂಥ ಶ್ರೀ ಶಿರಡಿ ಸಾಯಿ ಪ್ರಾವಿಷನ್ ಸ್ಟೋರ್ ಚಿಕ್ಕಬಳ್ಳಾಪುರ್ ಇವರ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಮಕ್ಕಳಿಗೆ ಗುಣಮಟ್ಟದ ಆಹಾರವನ್ನು ಸರಬರಾಜು ಮಾಡಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳಿಗೆ ಗೌರವಪೂರ್ವಕವಾಗಿ ವಿನಮ್ರವಾಗಿ ಮನವಿಯನ್ನು ಮಾಡಿಕೊಳ್ತೇವೆ. ಸ್ನೇಹಿತರೆ, ಜಿಲ್ಲೆಯಲ್ಲಿ ದಲಿತರ ಬಗ್ಗೆ, ದಲಿತರ ಮಕ್ಕಳ ಬಗ್ಗೆ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಕ್ಕಂಥ ಅಧಿಕಾರಿಗಳ ಮತ್ತು ಶಾಸಕರ ಮತ್ತು ಸಚಿವರ ನಡೆಯನ್ನು ಉಗ್ರವಾಗಿ ಖಂಡಿಸ್ತೇವೆ. ಯಾಕೆಂತಂದರೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಸುಮಾರು 4 ತಿಂಗಳಿಂದ ಆಹಾರ ಸರಬರಾಜು ಆಗುತ್ತಿಲ್ಲ ಅಂತೇಳಿ ಸ್ವತಃ ಜಿಲ್ಲೆಯ ಮೇಲ್ವಿಚಾರಕರು, ಜಿಲ್ಲೆಯ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆಯವರು ನಿರಂತರವಾಗಿ ಪತ್ರ ಮುಖಾಂತರ, ಪತ್ರ ಬರೆಯೋದ್ರ ಮುಖಾಂತರ ಜಿಲ್ಲಾ ಉಪನಿರ್ದೇಶಕರಿಗೆ ಮನವಿ ಮಾಡಿಕೊಂಡಿದ್ರು ಸಹ ಇಲ್ಲಿವರೆಗೆ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರವನ್ನು ಸರಬರಾಜು ಮಾಡ್ತಾ ಇಲ್ಲ. ಕನಿಷ್ಠ ಪಕ್ಷ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಮಕ್ಕಳ ಆಹಾರದ ಮೇಲೆ, ಆಹಾರವನ್ನು ಮಕ್ಕಳ ಹೊಟ್ಟೆಯ ಮೇಲೆ ಬಡಿತಕ್ಕಂಥ ಆ ಗುತ್ತೇದಾರರ ಮೇಲೆ ಇವನು ಒಂದು ನೋಟು ಸಹ ಇಶ್ಯೂ ಮಾಡಿಲ್ಲ. ಇದರಿಂದ ಗೊತ್ತಾಗುತ್ತೆ, ಇಲ್ಲಿ ಅಭಿವೃದ್ಧಿ ಮುಖ್ಯ ಅಲ್ಲ, ಜನತೆ ಹಿತ ಮುಖ್ಯ ಅಲ್ಲ, ದಲಿತರ ಕಾಳಜಿ ಮುಖ್ಯ ಇಲ್ಲ, ವಿದ್ಯಾರ್ಥಿಗಳ ಹಿತ ಮುಖ್ಯ ಅಲ್ಲ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ, ಇಲ್ಲಿರ್ತಕ್ಕಂಥ ಶಾಸಕರುಗಳಿಗೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ದುಡ್ಡೇ ಮುಖ್ಯ ಹೊರತು ಮಕ್ಕಳ ಹಿತ ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನು ಎತ್ತಿ ತೋರಿಸ್ತಾ ಇದೆ. ಇದರ ಬಗ್ಗೆ ನಾವು ಉಪನಿರ್ದೇಶಕರ ಪತ್ರವನ್ನು ಬರೆದಿದ್ದೇವೆ. ಸಂಬಂಧಪಟ್ಟ ಆಯುಕ್ತರು ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ಅವರಿಗೂ ಪತ್ರವನ್ನು ಬರೆದಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದೇವೆ. ಜೊತೆಗೆ ಜಿಲ್ಲೆಯ ನೋಡಲ್ ಅಧಿಕಾರಿಗೆ, ಕರ್ನಾಟಕ ಅಭಿವೃದ್ಧಿ ಬೋವಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಪತ್ರವನ್ನು ಬರೆದಿದ್ದೇವೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದೇವೆ. ಆದರೆ ಇಷ್ಟೆಲ್ಲ ಪತ್ರ ಬರೆದರೂ ಸಹ ಇಲ್ಲಿವರೆಗೂ ಆ ಎಲ್ಲ ಪತ್ರಗಳನ್ನು ಕಸದ ಪುಟ್ಟಿಗೆ ಎಸೆದು ಗಾಢ ನಿದ್ರೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ ಬಯಸ್ತಾ ಇದ್ದೀವಿ. ನಿಮ್ಮ ಮಲತಾಯಿ ಧೋರಣೆಯನ್ನ ನೀವು ಇದೇ ರೀತಿ ಮುಂದುವರಿಸಿದರೆ ಜಿಲ್ಲೆಗೆ ಆಗಮಿಸ್ತಕ್ಕಂಥ ಸಚಿವರ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ. ಈ ಹೋರಾಟಗಾರರಿಗೆ ಅಧಿಕಾರಕ್ಕಿಂತ ಯಾವುದೇ ಇದು ಏನು ಅಧಿಕಾರಕ್ಕಿಂತ ನಮ್ಮ ಮಕ್ಕಳ ಹಿತ ಮುಖ್ಯ, ನಮ್ಮ ಜನತೆ ಹಿತ ಮುಖ್ಯ. ಹಾಗಾಗಿ ಎಂಥ ಹೋರಾಟಕ್ಕೆ ಸಿದ್ಧರಾಗ್ತೇವೆ. ಈ ಒಂದು ತಕ್ಷಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ರಾಯಚೂರು ಜಿಲ್ಲೆಗೆ ಆಗಮಿಸುವ ಮುಂಚಿತವಾಗಿ ಗೌರವಾನ್ವಿತ NS Bosaraj ಸಾಹೇಬರು ಸಚಿವರು ನಮ್ಮ ಜಿಲ್ಲೆಗೆ ಆಗಮಿಸಕ್ಕೆ ಮುಂಚಿತವಾಗಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಗುಣಮಟ್ಟದ ಆಹಾರ ಸರಬರಾಜು ಆಗಬೇಕು, ನಿರಂತರವಾಗಿ ಸಮರ್ಪಕವಾಗಿ ಆಹಾರ ಪೂರೈಕೆ ಆಗಬೇಕು. ಒಂದು ವೇಳೆ ಆಗದೆ ಹೋದರೆ ಆಗಮಿಸ್ತಕ್ಕಂಥ ಸಚಿವರಿಗೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ದಲಿತ ಜನತೆ ಹಿತದೃಷ್ಟಿಯಿಂದ ಅವರ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ. ಮೈ ಮೇಲೆ ಸಗಣಿ ಹಾಕಿಕೊಳ್ಬಹುದು, ನಾವೇ ನಮ್ಮಕ್ಕೆ ನಾವೇ ಹಿಂಸೆ ಮಾಡಿಕೊಂಡು ಪ್ರತಿಭಟನೆಗೆ ಮಾಡಬೇಕಾಗುತ್ತೆ. ದಯವಿಟ್ಟು ದಲಿತ ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡಿ, ದಲಿತ ಮಕ್ಕಳ ಹಿತವನ್ನು ಕಾಪಾಡಿ, ಉತ್ತಮವಾದ ಶೈಕ್ಷಣಿಕ ವಾತಾವರಣ ನಿರ್ಮಾಣ ಮಾಡಿ ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನು ಮಾಡ್ತಾ ಇದೆ. ತಕ್ಷಣ ಎಲ್ಲ ಅಧಿಕಾರಿಗಳಿಗೆ ದಡ್ಡಿ ಬಿದ್ದುಬಿಟ್ಟಿದೆ. ಹೋರಾಟ ಮಾಡ್ತಾರೆ, ಮನವಿ ಪತ್ರ ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾವು ಹಂತ ಹಂತವಾಗಿ ಹೋರಾಟ ಮಾಡೋ ಜೊತೆಗೇನೆ ಈ ಇಶ್ಯೂವನ್ನು, ಇದು ಸಣ್ಣ ವಿಷಯ ಅಲ್ಲ. ಇದು ಇವತ್ತು ಗುತ್ತಿಗೆ ಪಡೆದಿರ್ತಕ್ಕಂಥ ಗುತ್ತಿಗೆದಾರ 4 ತಿಂಗಳಿಂದ ಆಹಾರ ಸರಬರಾಜು ಮಾಡ್ತಿಲ್ಲ ಅಂತ ಅನ್ನೋದಾದರೆ ಇದು ಬಹುದೊಡ್ಡ ಲೋಪ. ಆ ಗುತ್ತಿಗೆದಾರನ ಲೋಪ ಅಲ್ಲ, ಅಧಿಕಾರಿಗಳ ದೊಡ್ಡ ಲೋಪ. ಇವರನ್ನು ಕಟಕಟೆಯಲ್ಲಿ ನಿಲ್ಲಿಸ್ತೇವೆ. ಸಾಂಕೇತಿಕವಾಗಿ ಸಚಿವರ ಮುಂದೆ, ಅಧಿಕಾರಿ ಮುಂದೆ ಪ್ರತಿಭಟನೆ ಮಾಡ್ತೇವೆ.
ಸಮಾಜ ಕಲ್ಯಾಣ ಕಮಿಷನರ್ ಹತ್ರ ಹೋಗ್ತೇವೆ, ಸಚಿವರ ಮುಂದೆ ಹೋಗ್ತೇವೆ, ಕೊನೆಯದಾಗಿ ಲೋಕಾಯುಕ್ತರಿಗೆ, SC ST ಆಯೋಗದ ಮುಂದೆ ಈ ಒಂದು ಸಮಸ್ಯೆಯನ್ನು ತಂದಿಡ್ತೇವೆ. ಇವರೆಲ್ಲರೂ ಕಟ್ಟುಕಟ್ಟೆ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾಕು ಪ್ರತಿಭಟನೆ ಮಾಡಿದ್ದು, ಧಿಕ್ಕಾರ ಕೂಗುತ್ತೀವಿ, ಶಾಸಕರ ಮುಂದೆ ಮನೆ ಪತ್ರ ಕೊಡ್ತೀವಿ, ತಹಶೀಲ್ದಾರ್ ಬರ್ತಾರೆ, ಅವ್ರು ಬರ್ತಾರೆ, ಹೋಗ್ತಾರೆ, ತಗೊಂತಾರೆ, ಹೋಗ್ತಾರೆ. ಇಲ್ಲಿವರೆಗೂ ಇದೇ ಆಗಿರೋದು. ಹಾಗೆ ನಮ್ಮ ಹೋರಾಟವನ್ನು ಬದಲಾವಣೆ ಮಾಡಿಕೊಳ್ತೀವಿ. ಕರ್ನಾಟಕದಲ್ಲಿ ಸಂಘಟನೆ ಒಕ್ಕೂಟ, ಕರ್ನಾಟಕ ಪ್ರಾದೇಶಿಕ ಮಾದಿಗರ ಸಂಘ ಇವತ್ತು ರಾಜ್ಯ ಮಟ್ಟದಲ್ಲಿ ಆರ್ಗನೈಸ್ ಮಾಡ್ತಾ ಇದ್ದೀವಿ. ದಲಿತರ ಹಿತ ಕಾಯೋ ಜೊತೆಗೇನೆ, ಮಕ್ಕಳ ಹಿತವನ್ನು ಕಾಯೋ ಜೊತೆಗೇನೆ, ಸರ್ವ ಸಮುದಾಯದ ಹಿತಕ್ಕೋಸ್ಕರ ದುಡಿತಕ್ಕ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಬೆಳೆಸ್ತೇವೆ.
ಇವಾಗ 4 ತಿಂಗಳಿಂದ ಯಾರು ಸರಬರಾಜು ಮಾಡ್ತಾ ಇದ್ದಾರೆ ಸರ್ ಇವಾಗ ವಸತಿ ನಿಲಯದಲ್ಲಿ?
ಇದನ್ನು ನೀವು ಕೇಳ್ತಕ್ಕಂಥ ಭಾಳ ಮುಖ್ಯವಾದ ಪ್ರಶ್ನೆ. ಆಗಸ್ಟ್ ತಿಂಗಳಲ್ಲಿ ಜಿಲ್ಲೆಯ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ವಸತಿ ನಿಲಯದ SC ST ಸಂಘ ಅಂತ ಒಂದಿದೆ. ಅದಕ್ಕೆ ಹಟ್ಟಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆಂಚಪ್ಪ ಅಂತಕ್ಕಂಥ ವ್ಯಕ್ತಿ ಸೂಪರಿಂಟೆಂಡರು, ಅದಕ್ಕೆ ಜಿಲ್ಲಾಧ್ಯಕ್ಷರು. ಅವರು ಅವರ ಸಂಘಟನೆ ನೇತೃತ್ವದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಪತ್ರವನ್ನು ಬರೆದಿದ್ದಾರೆ. ಯಾರಿಗೆ? ಉಪನಿರ್ದೇಶಕರಿಗೆ. ನಮಗೆ ಆಗಸ್ಟ್ ತಿಂಗಳಿಂದ ಫುಡ್ ಇಲ್ಲ, ಆಗಸ್ಟ್ ಇಲ್ಲ, ಸೆಪ್ಟೆಂಬರ್ ಇಲ್ಲ, ಅಕ್ಟೋಬರ್ ಇಲ್ಲ, ನವಂಬರ್ ತಿಂಗಳಲ್ಲೂ ಇಲ್ಲ ಅಂತೇಳಿ ಆ ಪತ್ರವನ್ನು ಬರೆದಿದ್ದಾರೆ. ಜೊತೆಗೆ ನಮ್ಮ ಮಾನವ ಸಂಬಂಧಪಟ್ಟ ಹಾಗೆ ಇಲ್ಲಿರ್ತಕ್ಕಂಥ ಮೇಲ್ವಿಚಾರಕರು, ಆಗ ಇಂದಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ನಟರಾಜ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಆ ನಟರಾಜ್ ಅವರು ಯಾವುದೇ ಲಾಬಿಗೆ ಒಳಗಾಗದೇನೆ, ಯಾಕೆಂದರೆ ಗುತ್ತೇದಾರ ಅಂದ ತಕ್ಷಣ ಎಲ್ಲರೂ ಹಂಚ್ಕೊತಾರೆ, ಯಾಕಂದ್ರೆ ಹಿರಿಯ ಮಟ್ಟದ ಅವ್ರ ಜೊತೆಗೆ ಇರ್ತಾರೆ ಅಂತೇಳಿ, ಅದು ಯಾವುದನ್ನು ಗಣನೆ ತೆಗೆದುಕೊಳ್ಳದೇನೆ ಜಿಲ್ಲೆಯಲ್ಲಿ ನಟರಾಜ್ ಒಬ್ಬರೇ ಆ ಉಪನಿರ್ದೇಶಕರು, ಗುತ್ತೇದಾರ ಉಪನಿರ್ದೇಶಕರಿಗೆ ಪತ್ರವನ್ನು ಬರೆದಿರೋದು, ನಮಗೆ ಫುಡ್ ಸಪ್ಲೈ ಆಗಿಲ್ಲ, ಆ ಟೆಂಡರ್ ಮೇಲೆ ಕ್ರಮ ತಗೊಳ್ರಿ ಅಂತಕ್ಕಂಥದ್ದನ್ನು. ಓಕೆ, ಆದರೆ ಇಲ್ಲಿ ಟೆಂಡ್ರ್ ಫುಡ್ ಸಪ್ಲೈ ಮಾಡದೆ ಹೋದಾಗ ಮೇಲ್ವಿಚಾರಕರ ಜವಾಬ್ದಾರಲ್ಲ ಫುಡ್ ತರೋದು, ಫುಡ್ ತರೋದು ಅವ್ರ ಜವಾಬ್ದಾರಲ್ಲ. ಯಾಕೆಂತಂದರೆ ಒಂದು ವೇಳೆ ಫುಡ್ಡು ನೀವು ಯಾವುದೋ ಒತ್ತಡಕ್ಕೊಳಗಾಗಿ ಮಕ್ಕಳು ಬೀದಿಗೆ ಬರ್ತಾರೆ, ಎಲ್ಲರೂ ನಮ್ಮ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ನೀವೆಲ್ಲೋ ಕಿರಾಣಿ ಅಂಗಡಿ ತರ್ತಾ ಇದ್ದೀರಿ. ಈಗ ಆಮೇಲೆ ಅವ್ನು 4 ತಿಂಗಳಾದಮೇಲೆ ಅವನು ಆ ಸಮಸ್ಯೆ ಬಗ್ಗೆ ದುಡ್ಡು ಕೊಡ್ತಾ ಅಂತಕ್ಕಂಥ ಏನೋ ನಂಬಿಕೆ ಇಟ್ಟುಕೊಂಡು ಎಲ್ಲೋ ತರ್ತೀರಿ ನೀವು. ಆಗ ತರುವಾಗ ಆ ಕಿರಾಣಿ ಅಂಗಡಿಯಲ್ಲಿ ಯಾವುದೋ ಕಳಪೆ ಮಟ್ಟದ ಫುಡ್ ತಂದರೆ ಅಥವಾ ಡೇಟ್ ಬಾರ್ ಆಗಿರ್ತಕ್ಕಂಥ ಫುಡ್ ತಂದು ಕೇಸ್ ನೀವು ಮಕ್ಕಳಿಗೆ ಊಟ ಕೊಟ್ಟರೆ ಅಪ್ಪಿತಪ್ಪಿ ಹೆಚ್ಚು ಕಡಿಮೆ ಆದರೆ ಜವಾಬ್ದಾರಿ ಯಾರಾಗ್ತಾರೆ? ಮಕ್ಕಳಿಗೆ ಜೀವಕ್ಕೆ ಅಪಾಯ ಆದರೆ ಯಾರು ಜವಾಬ್ದಾರ ಆಗ್ತಾರೆ? ಅದನ್ನು ಮೇಲ್ವಿಚಾರ ತಿಳ್ಕೊಳ್ಬೇಕು. ನೀವು ತಂದಿದ್ದಾಗಿದ್ದರೆ ನೀವು ಸಹ ನಿಮ್ಮದು ತಪ್ಪು, ಇದನ್ನು ನಿಲ್ಲಿಸಬೇಕು. ಹಾಸ್ಟೆಲ್ಗಳಿಗೆ ಕೀಲಾಕಿ ಬುದ್ಧಿ ಬರಲ್ಲ ಅವರಿಗೆ, ಅಧಿಕಾರಿಗಳಿಗೆ. ಮೇಲ್ವಿಚಾರಕರು ತರ್ತಾ ಇದ್ದಾರೆ, ಅದು ಸಹ ತಪ್ಪು. ಅದನ್ನು ಮೇಲ್ವಿಚಾರ ತರಬಾರ್ದು, ಅದನ್ನು ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಹಿರಿಯ ಅಧಿಕಾರಿ ಸ್ಥಳಕ್ಕೆ ಬರಲಿ. ಹಾಸ್ಟೆಲ್ ಕೀಲು ಹಾಕಿದಾಗ ವಿದ್ಯಾರ್ಥಿಗಳು ಬರ್ತಾರೆ, ವಿದ್ಯಾರ್ಥಿಗಳು ಬೀದಿಗೆ ಬರ್ತಾರೆ, ಆಗ ಹಿರಿಯ ಅಧಿಕಾರಿಗಳು ಬರ್ತಾರೆ, ಆಗ ತಪ್ಪನ್ನು ಸರಿಪಡಿಸ್ತಾರೆ. ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡು ಎಲ್ಲಿ ಕಿರಾಣಿ ಸಾಮಾನು ತಂದರೆ ಮಕ್ಕಳು ಜೀವಕ್ಕೆ ಅಪಾಯ ಆದಾಗ ನೀವು ಯಾರು ಜೀವ ತಂದು ಕೊಡಲ್ಲ. ಲಾಸ್ಟ್ಗೆ ಹಿರಿಯ ಅಧಿಕಾರಿಗಳು ಸರ್ಕಾರ ಟಾರ್ಗೆಟ್ ಮಾಡೋದು ಯಾರನ್ನ? ಮೇಲ್ವಿಚಾರಕರನ್ನ, ಸಹಾಯಕ ನಿರ್ದೇಶಕರನ್ನ. ಆ ತಪ್ಪು ಮಾಡಬಾರ್ದು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿ.